ಗೊತ್ತಿಲ್ಲ, ನಾನು ಒಂದು 3-4 ಇಯರ್ಸ್ ಬ್ಯಾಕ್ ನಾ ಬಂದಿದ್ದೆ. ಸೊ ಆಗ ಎಲ್ಲ ನಾಯಿ ಬೊಗ್ಗಿ ಎಲ್ಲ ಇತ್ತು. ಈಗ ಈಗ ನೋಡು, ಈಗ ಎಂತೆಲ್ಲ ಉಂಟಂತ ಈಗ ನೋಡು.
ಸೊ ಇಲ್ಲಿ ನೋಡಿ, ಇದೊಂದು ಬೆಕ್ಕು ನೋಡಿ ಅಂತೆ.
Note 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 note.
ಇದನ್ನ ಇಲ್ಲಿ ನೋಡಿ, ಗಿಳಿ ನೋಡಿ, ಗಿಳಿ.
Female.
ಇಲ್ಲಿ ನೋಡಿ, ನಾಯಿ ನೋಡಿ ಫ್ರೆಂಡ್ಸ್, ಕ್ಯೂಟ್ Baby baby.
ये तो मेरे को चाहिए.
ಇದು ನೋಡಿ ಫ್ರೆಂಡ್ಸ್, ಇದು ನೋಡಿ, ಮೂತಿ ಹೊರಗೆ ಹಾಕಿದೆ. ಇದು ನೋಡಿ,
2 to 3 kg. This is
ಇದು ನೋಡಿ ಎಷ್ಟು ಕ್ಯೂಟ್ ಉಂಟು. ಅಯ್ಯೋ, ಎಷ್ಟು ಜೋರಿದೆ ನೋಡಿ. ಸೊ ತಿಮಿಂಗಿಲ ಹೇಗೋ ನಮ್ಮ ಮನೆಯಲ್ಲಿ ಉಂಟಲ್ಲ. ಡ್ಯಾನ್ಸ್ ಮಾಡ್ತಾ ಉಂಟು.
ನಾಯಿ ಸಂಗ್ಲೆ.
ಹಾಯ್ ಹಾಯ್. ಇದು ನೋಡಿ ಲೆಮನ್, ಲೆಮನ್ ನೋಡಿ ಫ್ರೆಂಡ್ಸ್, ಎಷ್ಟು ಲೆಮನ್, ಇಷ್ಟು ಚಿಕ್ಕ ಗಿಡದಲ್ಲಿ ಲೆಮನ್ ಆಗುದಂದ್ರೆ. ಇವಾಗ ಅವರು ಸೆಟ್ ಮಾಡ್ತಾ ಇದ್ದಾರೆ, ಒಂದು ಬಾಕ್ಸಿಗೆ ಹಾಕಿ ಕೊಡ್ತಾ ಇದ್ದಾರೆ. ಶರ್ಮ ತಿಂತಾ ಇದ್ದಾರೆ ನೋಡಿ. Hi, hello, welcome back to ReshmaSunny YouTube channel. ಎಲ್ಲರೂ ಹೇಗಿದ್ದೀರಾ? ಮಾತಿರ್ಲ ಎಂಚೋಲಾರು? ನಮ್ಮ ಜೊತೆ ಇದ್ದಾರೆ ಮಿಸ್ಟರ್ ಸನ್ನಿ. ಹಾಯ್ ಸನ್ನಿ,
ನಮಸ್ಕಾರಗಳು, ಆರಾಮ್.
ಹೇಗಿದ್ದೀರಾ? ಸೊ ಇವಾಗ ನಾವು ಹೋಗ್ತಾ ಇದ್ದೇವೆ ಇಂಟರ್ನ್ಯಾಷನಲ್ ಸಿಟಿಗೆ. ಯಾಕಂತೇಳಿ ಸನ್ನಿ ಹೇಳ್ತಾರೆ, ಯಾಕೆ ಹೋಗ್ತಾ ಇದ್ದೇವೆ?
ಸೊ ಈಗ ಸ್ವಲ್ಪ ವೆದರ್ ಎಲ್ಲ UAEದೆಲ್ಲ ಚೇಂಜ್ ಆಯ್ತು ಈಗ. ಸೊ ಸ್ವಲ್ಪ ನರ್ಸರಿ, ಒಂದು ಫ್ರೆಂಡ್ ಇದು ಒಂದು ನರ್ಸರಿ ಉಂಟು. ಸೊ ನರ್ಸರಿಗೆ ಒಂದು ಹೋಗಿ ಸ್ವಲ್ಪ ಗಿಡ ಎಲ್ಲ ತಗೊಂಡು ಬರ್ಲಿಕ್ಕೆ ಉಂಟು. ಸೊ ಅದೆಲ್ಲ ಒಮ್ಮೆ ನೋಡುವ ಯಾವುದೆಲ್ಲ ಟೈಪ್ ಇದು ಉಂಟಂತ. ಸೊ ನೋಡುವ, ನೀವು ಕೂಡ ವಿಡಿಯೋದಲ್ಲಿ ಕನೆಕ್ಟ್ ಆಗಿರಿ. ಸೊ
ಹಾಗೆ ಇವತ್ತು ನರ್ಸರಿ ಗಿಡಗಳು ಮತ್ತೆ ಸ್ವಲ್ಪ ಬರ್ಡ್ಸ್ ಎಲ್ಲ, ಬರ್ಡ್ಸ್ ಮತ್ತೆ ಫಿಶ್ ಎಲ್ಲ ಬೇಕು. ಹಾಗೆ ಫಿಶ್ ಕೂಡ ಬೇಕು. ನಮ್ಮ ಮನೆಯಲ್ಲಿ ಒಂದು ಅಕ್ವೇರಿಯಂ ತಂದಿದ್ದೇವೆ ನಾವು, ಅದರಲ್ಲಿ ಎಂತ ಇಲ್ಲ ಇವಾಗ. ಚಿಕ್ಕ ಅಕ್ವೇರಿಯಂ ಅಲ್ಲಿ ಎರಡು ಮೀನುಂಟು. ಸೊ ದೊಡ್ಡ ಅಕ್ವೇರಿಯಂ ತಂದಿದ್ದೇವೆ. ಸೊ
ಅದು ಖಾಲಿ ಇಟ್ಟದ್ದು ಯಾಕಂದ್ರೆ ಒಂದು ಮೀನು ಉಂಟು, ಅದೀಗ ಅದರ ಒಳಗೆ ಹಾಕ್ಬೇಕೀಗ, ನೋಡ್ಬೇಕೀಗ ಫಿಟ್ ಆಗ್ತದೆ ಇಲ್ವಾ ಅಂತ.
ಹಾಗೆ ಸೊ ತಿಮಿಂಗಿಲ ಹೇಗೋ ನಮ್ಮ ಮನೆಯಲ್ಲಿ ಉಂಟಲ್ಲ, ಅದಕ್ಕೆ ಇನ್ನು ಚಿಕ್ಕ ಚಿಕ್ಕದು ಯಾವುದಾದ್ರೂ ಮೀನು ತಗೊಂಡು ಬರುವ ಅಂತೇಳಿ ಹೋಗ್ತಾ ಇದ್ದೇವೆ. ಹಾಗೆ ನಮ್ಮ ಕಂಪನಿ ಕಾರ್ ಅಲ್ವಾ?
ಕಂಪನಿಗೆ.
ಎಸ್, ಅದರಲ್ಲಿ ಒಬ್ಬರಿದ್ದಾರೆ, ಅವರು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ನಿಮ್ಗೆ ಅಹಮದ್ ಬಾಯ್, ಮೊನ್ನೆ ಲಾಸ್ಟ್ ವಿಡಿಯೋದಲ್ಲಿ ಅವ್ರು ಮಾತಾಡಿದ್ರಲ್ಲ, ಅವರು ಕೂಡ ಬರ್ತಾ ಇದ್ದಾರೆ. ಸೊ ಹೋಗುವ. Full traffic.
ಫುಲ್ ಟ್ರಾಫಿಕ್ ಉಂಟು. ಇವಾಗ ಟೈಮ್ ಬಂದು 3 o'clock ಆಗಿದೆ. ಸೊ ಹೋಗ್ತಾ ಇದ್ದೇವೆ. ನಂಗಂತೂ ತುಂಬಾ ಖುಷಿ ಆಗ್ತಾ ಉಂಟು. ಸೊ ಮನೆಯೆಲ್ಲ ಸ್ವಲ್ಪ ಗಾರ್ಡನ್ ಮಾಡುವ ಅಂತ ಹೇಳಿ, ಸ್ವಲ್ಪ ಗ್ರೀನರಿ ಗ್ರೀನರಿ ಮಾಡುವಾಗ ಊರಿದ್ದು ನೆನಪು ಬರುದಿಲ್ಲ. ಊರಲ್ಲೆಲ್ಲ ನಾವು ಹಾಗೆ ಅಲ್ಲ, ಬಸಳೆ ಮತ್ತೆಂತೆಲ್ಲ ನಡ್ತೇವೆ ಊರಲ್ಲಿ.
ಕೊತ್ತಂಬರಿ,
ಸೊ ಸ್ವಲ್ಪ ಸ್ವಲ್ಪ ಬೀಜ.
ಮೆಣಸು, ಗೆಣಸು.
ಗೆಣಸೆಲ್ಲ ನಡ್ಲಿಕ್ಕೆ ಆಗುದಿಲ್ಲ, ಇದು ದುಬೈ ಬ್ರೋ. ಸೊ ಸ್ವಲ್ಪ ಸ್ವಲ್ಪ ಊರಿದ್ದು ಸ್ವಲ್ಪ ವೆದರ್ ಅಂದರೆ ಒಂದು ಸ್ವಲ್ಪ ಊರಿದ್ದು ಸ್ಟೈಲ್ ಮಾಡುವ ಅಂತ ಹೇಳಿ ಮನೆಯನ್ನು. ಸೊ ಹಾಗೆ ಇವಾಗ ಸ್ವಲ್ಪ ಬೀಜ ಹಾಕಿದ್ವಿ. ನೀವು ಲಾಸ್ಟ್ ವಿಡಿಯೋದಲ್ಲಿ ಕೇಳಿದ್ರು, ಇದು ಎಂತ ಮಣ್ಣು ಲೀಟರಲ್ಲಿ ಸಿಗುದಾ, ಕೆಜಿಯಲ್ಲಿ ಅಲ್ವಾ ಅಂತ ಕೇಳಿದ್ರಿ. ಆ್ಯಕ್ಚುಲಿ ಕೆಜಿಯಲ್ಲಿ ಅಲ್ಲ, ಲೀಟರಲ್ಲಿ ಸಿಗುದು ಮಣ್ಣು. ಸೊ ಹಾಗೆ ಇವಾಗ ಸ್ವಲ್ಪ ಮಣ್ಣು ಕೂಡ ಬೇಕು. ಮಣ್ಣು ಮತ್ತು ಸ್ವಲ್ಪ ಗಿಡಗಳು ನೋಡಬೇಕು ಏನೆಲ್ಲ ಇದೆ ಅಂತ ಹೇಳಿ. ನೋಡುವ ಬನ್ನಿ ಹೋಗುವ. ಸೊ ದುಬೈದ ಆಂಬುಲೆನ್ಸ್ ನೋಡಿ ನೋಡಿ, ಎಮರ್ಜೆನ್ಸಿ ಅಂತ ಇಲ್ಲವ ನೋಡಿ ಆಂಬುಲೆನ್ಸ್. ಸೊ ಹಾಗೆ ತುಂಬ ಟ್ರಾಫಿಕ್ ಉಂಟು ಫ್ರೆಂಡ್ಸ್, ಟ್ರಾಫಿಕ್. ಈ ಟ್ರಾಫಿಕಲ್ಲಿ ಇವಾಗ ನಾವು ಹೋಗ್ತಾ ಇದ್ದೇವೆ. ಎಲ್ಲಿದ್ದಾರೆ ನಿಮ್ಮ ಫ್ರೆಂಡ್? ನಮ್ಮ ಸ್ಟಾಫ್ ಮುಂದೆ ಹೋದ್ರು, ನಾವು ಹಿಂದೆ ಉಳಿದಿದ್ದೇವೆ.
ಹೌದು,
ಈ ಸನ್ನಿ ಉಂಟಲ್ಲ, ಈ ಸನ್ನಿ ಉಂಟಲ್ಲ, ಸ್ಲೋ ಹೋಗುದು, ಯಾರು ನುಗ್ಗಿದ್ರು ಗೊತ್ತಾಗಲಿಲ್ಲ ಹಾಗೆ.
slow and steady win the race. ಸುಮ್ಮನೆ ಮತ್ತೆ ಸ್ಪೀಡ್ ಸ್ಪೀಡ್ ಹೋಗಿ ಸುಮ್ಮನೆ ಫೈನ್ ತಗೊಳ್ಳೋಗಿ.
ಸೊ let's go, ಓಕೆನಾ? ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳಿ. ಇವಾಗ ನಾವು ಪೆಟ್ ಶಾಪಿಗೆ ಬಂದಿದ್ದೇವೆ. ಫಸ್ಟಿಗೆ ಪೆಟ್ ಶಾಪಿಗೆ ವಿಸಿಟ್ ಮಾಡುವ ಅಂತ ಹೇಳಿ. Pet shop ಅಲ್ಲಿ. Hi, how are you? Ahmed Bhai ಇದ್ದಾರೆ, ಸನ್ನಿ ಇದ್ದಾರೆ. ಪೆಟ್ ಶಾಪಿಗೆ ಬಂದಿದ್ದೇವೆ ಅಂತ. ಪೆಟ್ ಶಾಪ್ ಅಲ್ಲಿ ಏನು ಸಿಗ್ತದೆ ನೋಡುವ. ಎಂತ ಸಿಗ್ತದೆ ಅಲ್ಲಿ?
ಫ್ರೆಶ್ ಬೂತಾಯಿ ಇಲ್ಲಿ ಮುಂದೆ, ಫ್ರೆಶ್ ಬೂತಾಯಿ. ಈಗ ಈ ಸೈಡ್ ಮರವಾಯಿ ಸಿಗ್ತದೆ ಫ್ರೆಶ್.
ಹೇಳ, ಸರಿ ಹೇಳ.
ಗೊತ್ತಿಲ್ಲ, ನಾನು ಒಂದು 3-4 ಇಯರ್ಸ್ ಬ್ಯಾಕ್ ನಾ ಬಂದಿದ್ದೆ. ಸೊ ಆಗ ಎಲ್ಲ ನಾಯಿ ಬೊಗ್ಗಿ ಎಲ್ಲ ಇತ್ತು. ಈಗ ನೋಡಿ, ಈಗ ಎಂತೆಲ್ಲ ಉಂಟಂತ ಈಗ ನೋಡಿ.
ನೋಡಿ ಬೆಕ್ಕು ಉಂಟು, ನೋಡಿ ಬೆಕ್ಕು ಇಲ್ಲಿ ನೋಡಿ. ಸೊ ಇಲ್ಲಿ ನೋಡಿ, ಇದೊಂದು ಬೆಕ್ಕು ನೋಡಿ ಅಂತೆ.
Note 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 note.
ಇಲ್ಲಿ ಒಂದು ಬೆಕ್ಕು ನೋಡಿ ಅಂತ, ಎಷ್ಟು ಕ್ಯೂಟ್ ಉಂಟು. ಓ, ಎಷ್ಟು ಚಂದ ಉಂಟು ನೋಡಿ. Wow, super. ಇಲ್ಲಿ ನೋಡಿ, ಗಿಳಿ ನೋಡಿ, ಗಿಳಿ.
Female, female.
ಇಲ್ಲಿ ನೋಡಿ, ಇಲ್ಲಿ ಒಂದು ನೋಡಿ, ಯಬ್ಬ.
आणि कितले आता T14.
ಇದು ನೋಡಿ, ಕ್ಯೂಟ್ ಉಂಟು, ಕ್ಯೂಟ್.
डिस्क्रिप्शन.
ಇದು ನೋಡಿ, ಇದು ನೋಡಿ, ಇಲ್ಲಿ ನೋಡಿ, ನಾಯಿ ನೋಡಿ ಫ್ರೆಂಡ್ಸ್, ಕ್ಯೂಟ್ ಬೇಬಿ ಬೇಬಿ. ಇದು ನೋಡಿ ಫ್ರೆಂಡ್ಸ್, ಇದು ನೋಡಿ, ಮೂತಿ ಹೊರಗೆ ಹಾಕಿದೆ.
The smaller one is 11.
ಎಷ್ಟು ಚೆನ್ನಾಗಿ ನೋಡ್ತಾ ಉಂಟು ನೋಡಿ ಇದು. ಅಯ್ಯಯ್ಯೋ, ಅಯ್ಯಯ್ಯೋ. ಇದೊಂದು ನೋಡಿ, ಬೆಕ್ಕು ನೋಡಿ ಅಂತೆ. ಮಿಯಾವ್, ಮಿಯಾವ್. ಇಲ್ಲಿ ನೋಡಿ ಇನ್ನೊಂದು. ಓ ಓ ನಿನ್ಯು, ಓ ನಿನ್ಯು, ಕುಟಿನಿ. ಇದು ನೋಡಿ, ಉಲೆ ಕಾಲಿನ.
ಡ್ಯಾಶ್.
ಇದು ನೋಡಿ.
Coming. Coming.
ಇದು ನೋಡಿ, ಇದು ನೋಡಿ. ಬಾ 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 ಬಾ. ಸನ್ನಿ ಥರನೇ ಉಂಟು ಮೂತಿ, ಮೂತಿ ಹೊರಗಾಗ್ತದೆ ನೋಡಿ.
This is Shih Tzu?
No, sir, Maltese.
Oh, it is.
Maltipoo.
Yeah. And these are?
They are Maltipoo.
Friends, ಇದು ನೋಡಿ ಅಂತೆ, ಎಷ್ಟು ಕ್ಯೂಟ್ ಉಂಟು. ಅಯ್ಯೋ, ಎಷ್ಟು ಗೊತ್ತುಂಟಾ ಇದಕ್ಕೆ?
Very expensive. With certification? With certificate?
ದುಬೈದು 11,000 ಅಂತೆ. ಸೊ ಇದಕ್ಕೆ ಮತ್ತು ಅದು ನೋಡಿದ್ವಲ್ಲ ಚಿಕ್ಕ ಚಿಕ್ಕದು ಮೂರು, ಅದಕ್ಕೆ 11,000 ದುಬೈದು. Very expensive.
What you're doing is not acceptable.
ನೋಡಿ ಅಂತೆ.
How much price? I'm looking for Shih Tzu or Okay, so what's it's like 10, 11.
ಇದು ನೋಡಿ, ಇವನ್ ನೋಡಿ. ನೋಡಿ, ಭಾರಿ ಜೋರು, ಭಾರಿ ಜೋರು ಉಂಟು.
You want to see?
ಭಾರಿ ಜೋರುಂಟು. ಸೊ ಇಲ್ಲಿ ನೋಡಿ, ಒಂದೊಂದು ಒಂದೊಂದು ಥರ ಉಂಟು. ಇಲ್ಲಿ ನೋಡಿ, ಇದು ನೋಡಿ, ಇವ ನೋಡಿ, ಅಬ್ಬೋ. ಅವನ್ ನೋಡಿ ಅದು. ಆ, ನನ್ನ. ಯಬ್ಬಾ, ಎಷ್ಟು ಜೋರುಂಟು ನೋಡಿ ಅದು.
ಇದು ನೋಡಿ, ಎಷ್ಟು ಚಂದ ಇದೆ ನೋಡಿ. ಇದು ನೋಡಿ, ಎಷ್ಟು ಕ್ಯೂಟ್ ಉಂಟು. ಅಯ್ಯೋ, ಎಷ್ಟು ಜೋರಿದೆ ನೋಡಿ.
ये सब छोटे छोटे वो एक 3 kg होता है, उससे ज़्यादा नहीं। वो हाथ में लेके जाने के लिए।
ನಾವು ಬರ್ಡ್ ನೋಡ್ಲಿಕ್ಕೆ ಬಂದಿದ್ದೇವೆ. ಡಿಫ್ರೆಂಟ್ ಟೈಪ್. ಇದೆಂತ?
ಇದು ಮುಳ್ಳು ಹಂದಿ.
ಅಲ್ಲ, ಇಲ್ಲಿ ನೋಡಿ, ಓಂತಿ ಓಂತಿ ನೋಡಿ ಫ್ರೆಂಡ್ಸ್, ಓಂತಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಬರ್ಡ್ಸ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಎಲ್ಲ ಕ್ವೈಂಕ್ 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 ಅಂತ ಹೇಳ್ತಾ ಉಂಟು. ಇದೆಲ್ಲ ನಮ್ಮ ಊರಲ್ಲಿ ಸಿಗ್ತದೆ ಅಲ್ವಾ? ಸೊ ಇದು ಪೇರಿಗೆ 50 ದಿರಮ್ ಅಂತೆ. ಹಾಗೆ ನೋಡ್ಲಿಕ್ಕೆ ಬಂದಿದ್ದೇವೆ ನಾವು. ಇದು ನೋಡಿ, ಇಲ್ಲಿ ನೋಡಿ. ಎಷ್ಟು ಉಂಟು. ಇದು ನೋಡಿ. ಯಬ್ಬಾ. ಆ, ನೆ, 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 ನೆ. ನೋಡ್ತಾ ಉಂಟು. ಇದು ಯಾರು ಬಂದದ್ದು? ಸನ್ನಿಯಾ? ಸೊ ಇದು ನೋಡಿ. ಕೋತಿನಿ. ಇಲ್ಲಿ ನೋಡಿ. ಎಷ್ಟು ಡ್ಯಾನ್ಸ್ ಮಾಡ್ತಾ ಉಂಟು. ಓ, ಭಯಂಕರ ಉಂಟು.
ಸುನೀಲ್, ಹಾಯ್ ಸಂಜೆ.
ಹಾಯ್ ಬೇಡ. ಹಾ, ಹಂಗಕ್ಕೆ ಹಿಂಗೆಲ್ಲ ಇತ್ತ
ಕಿರಿಕಿರಿ.
ಗೊತ್ತಾ? ಇಷ್ಟ ಉಂಟು ನೋಡಿ ಇದು. ಕೇವಲ ಇದು ನೋಡಿ, ಸೈಲೆಂಟ್ ಕಿಲ್ಲರ್. ಎಂತ ಇದೆ ಇದು ನೋಡಿ. ಒಬ್ಬ ನೋಡಿ, ಕೈಯಿಂದ ಇಳಿಯೋದಿಲ್ಲ ಒಳಗೆ, ಕೈಯಿಂದ ಇಳಿಯೋದಿಲ್ಲ ನೋಡಿ.
ಮಣ್ಣೆ उसको
ಹಲೋ, ಕಾಲೆ ಕಟ್ಟ ಇದು ನೋಡಿ. ಸೊ ಇವಾಗ ನಾವು ಪೆಟ್ಟೆಲ್ಲ ನೋಡಿ ಆಯಿತು. ನೆಕ್ಸ್ಟ್ ಬರುವಾಗ ಬೈ ಮಾಡುವ ಅಂತ ಹೇಳಿ ನೆಕ್ಸ್ಟ್ ಇವಾಗ ನಾವಿವಾಗ ಗಾರ್ಡನಿಗೆ ಬಂದಿದ್ದೇವೆ. ನೋಡುವ ಬನ್ನಿ ಏನೆಲ್ಲ ಇದೆ ಅಂತ ಹೇಳಿ.
ಡಿಸ್ಕೌಂಟ್
ನೋಡಿ, ಗುಲಾಬಿಯಿಂದ ಸ್ಟಾರ್ಟ್ ಮಾಡಿದ್ದೇವೆ. ಗುಲಾಬಿ ಉಂಟು ನೋಡಿ. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್. ಇದ್ರದ್ದು ಹೆಸರು ಗೊತ್ತಿಲ್ಲ ನನಗೆ. ಇಲ್ಲಿ ನೋಡಿ ಲೆಮನ್, ನಮ್ಮ ಊರಲ್ಲಿ ಕೂಡ ಉಂಟು ಇದೆಲ್ಲ. ಇದು ನೋಡಿ ಲೆಮನ್,
ಯಾರು?
ಲೆಮನ್ ನೋಡಿ ಫ್ರೆಂಡ್ಸ್, ಎಷ್ಟು ಲೆಮನ್, ಇಷ್ಟು ಚಿಕ್ಕ ಗಿಡದಲ್ಲಿ ಲೆಮನ್ ಆಗುದಂದ್ರೆ. ಸೊ ಇಲ್ಲಿ ನೋಡಿ, ಇದು ಕೂಡ ಊರಲ್ಲಿ ಆಗ್ತದೆ, ನೋಡಿದ್ದೀರಾ ಇದು ಕೂಡ. ಸೊ ಇಲ್ಲಿ ನೋಡಿ, ಏ ಲಗಾನ್ಗೆ ಇದ್ದೀರಾ ಸಣ್ಣ, ಏಯ್ ಕೊತ್ತೆ ಜಡ್ ಕೊತ್ತೆ. ಇದು ನೋಡಿ, ಇದು ಚಂದ ಉಂಟು. ಯಾಕೆ ಕಣ್ಗೆಲ್ಲ ಅರಿಪಾಗ್ತದೆ ಅದಕ್ಕೆ ಬೀಜ
ಕಂಚದಾಯಿ.
ಏ
ಓಕೆ
ಅನೇಕ
ಓಕೆ ರೈಟ್.
ಇದಕ್ಕೆಲ್ಲ ಒಂದಿರಮಂತೆ, ಎಲ್ಲದಕ್ಕೂ ಒಂದಿರಮಂತೆ. ಸೊ ಇವಾಗ ಸೆಲೆಕ್ಟ್ ಮಾಡುವ ಕೆಲವು ನಮ್ಮ ಗಾರ್ಡನಿಗೆ ಯಾವುದಾಗ್ಬೋದು ಅಂತ ಹೇಳಿ. ನೋಡ, ಸ್ವಲ್ಪ ಆಚೆ ನೋಡಿ ಬರ್ತೇನೆ ನಾನು. ಇಲ್ಲಿ ಕೂಡ ಚಂದ ಉಂಟು ನೋಡಿ, ಇಲ್ಲಿ ಕೂಡ ಸೇಮ್ ಆಗಿ ಉಂಟು ನೋಡಿ ನೋಡಿ. ಸೊ ಇಲ್ಲಿ ಕೂಡ ನೋಡಿ, ಇದು ಗೊಂಡೆ ಗೊಂಡೆ. ಇಲ್ಲಿ ನೋಡಿದ್ದೀರಾ, ಇದು ಎಂತ ಬದನೆ ಆಗಿದೆ ಇಲ್ಲಿ ನೋಡಿ.
ಅದನ್ನು ಕೂಡ. ಸೊ ನಾವಿವಾಗ ಇಷ್ಟು ತಕೊಂಡ್ವಿ, ಹುಡುಕ್ತಾ ಇದ್ದೇನೆ ಎಂತ ಉಂಟು ಎಂತ ಉಂಟು ಅಂತ. ಇವಾಗ ಅವರು ಸೆಟ್ ಮಾಡ್ತಾ ಇದ್ದಾರೆ, ಒಂದು ಬಾಕ್ಸಿಗೆ ಹಾಕಿ ಕೊಡ್ತಾ ಇದ್ದಾರೆ. ನಾವೊಂದು 21 ಫ್ಲವರ್ಸ್ ತಕೊಂಡ್ವಿ.
अच्छा है ना, 6 महीने आ जाएगा ना।
हाँ, 6 5-6 महीने रौनक लगे रहे।
फिर उसके बाद फिर आए।
आ जाओ, आ जाओ, आ जाओ।
ಎಲ್ಲ ಟೈಪ್ ಇದು ಉಂಟು, ನಿಮಗೆ ಯಾವ್ದು ಬೇಕು ಎಲ್ಲ ಉಂಟು
पिछले 2 साल पहले भी हुआ था।
ನೋಡಿ.
फिर आखिर में मुझे डॉक्टर ने बोला कट करे। फिर अगले दिन फिर सुबह जब जाता था फिर पूरा सफेद हो जाता।
ಎಲ್ಲ ಮಾತಾಡ್ತಾ ಆಯ್ತಾ.
फिर कैंची हम देखता था, हम लोगों को दर्द नहीं होता, सुन होता है। इसके ऊपर हम लोगों को डॉक्टर बोलता है जैसा।
ಸ್ವಲ್ಪ ಫ್ಲವರ್ ತಂದಿದ್ವಿ, ಅದನ್ನು ಇಡ್ತಾ ಇದ್ದಾರೆ. ಫ್ಲವರ್ ಇಟ್ಟಾಯ್ತು. ಇನ್ನೊಂದು ಕಡೆ ಬಂದಿದ್ದೇವೆ ನೋಡಿ. ಇಲ್ಲಿ ಹಾಕೊಂಡಾನೆ
फूल होना
ಇದು ಎಂತ ಗೊತ್ತಿಲ್ಲ, ಕೇಳುವ
वो फूल नहीं हुआ।
ಕೇಳುವ. ಓಕೆ, ಸೊ ಇದು ನೋಡಿ, ಇದು ಕೂಡ ಚೆನ್ನಾಗಿದೆ ನೋಡಿ. ಸೊ ಇವಾಗ ಒಳಗೆ ಬಂದಿದ್ದೇವೆ. ಎಂಥದ್ದು ಹುಡುಕ್ತಾ ಇದ್ದಾರೆ ನೋಡಿ, ಎಷ್ಟು ಚಂದ ಉಂಟು. ಸೊ ಇದು ನೋಡಿ ಹಾರ್ಟ್, ಹೀಗೆ ತುಂಬ ಉಂಟು ಇಲ್ಲಿ. ये भी अच्छा है ना?
कैसा देखो। ಸೊ ಒಳ್ಳೆ ಪಾರ್ಟ್ ಏನಂದರೆ ಎಲ್ಲ ಗಿಡಗಳು, ಎಲ್ಲ ಕ್ರೋಟನ್ಸ್. ಸೊ ಮನೆಯ ಗೇಟಿನ ಹತ್ರ ಕಂಪೌಂಡಲ್ಲಿ ಹೇಗೆಲ್ಲ ಇಡ್ಬೋದಂತ ಇನ್ ಡೀಟೇಲ್ ಆಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. So this is something unique.
ನೋಡಿ ಕಿಟ್ಲಾಂಗ 48
45.
ನೋಡಿ. ಸೊ ಇದು ನೋಡಿ, ಬೆಟ್ಟದ ಹಾಗೆ ಉಂಟು. ಇದೆಂತವ, ಇದೆಂತ ಹೆಸರೆಲ್ಲ ಗೊತ್ತಿಲ್ಲ, ನೋಡ್ಲಿಕ್ಕೆ ಮಾತ್ರ ಚಂದ ಉಂಟು. ಎಲ್ಲ ಇಂಡೋರ್
Sachin Bhai,
indoor ನೋಡಿ.
ये गुरु का बोरी ना है।
ಸೊ ಇವರಿಗೆ ಇದು ಇಷ್ಟ ಆಯ್ತಂತೆ. ಚಂದ ಉಂಟಲ್ಲ. ಉಕುಲು ಉಕುಲಿಲ್ಲ ಇರ್ರಿ ಇಲ್ಲ ಡೌನ್. ಹಾಂ, ರೇಟ್ ತುಂಬ
ಡುಪ್ಲಿಕೇಟ್.
ಎಷ್ಟು ಚಂದ ಉಂಟು ನೋಡಿ, ಒಂದು ಗೆಲ್ಲಲ್ಲಿ ಎಷ್ಟು ಹೂವು ಆಗುದಂದ್ರೆ ಎಂತ ಅಲ್ಲ. ಒರಿಜಿನಲ್ ಇದು, ಡೂಪ್ಲಿಕೇಟ್ ಅಲ್ಲ, ಒರಿಜಿನಲ್ ಇದು. ಸೊ ಇವಾಗ ಸ್ವಲ್ಪ ಬೈ ಎಲ್ಲ ಮಾಡಿ ಆಯಿತು. ಜಾಸ್ತಿ ನಾವಿವತ್ತು ಗಾರ್ಡನ್ನಿಗೆ ಹೋಗಿ ಸ್ವಲ್ಪ ಸ್ವಲ್ಪ ಫ್ಲವರ್ಸ್ ಎಲ್ಲ ತಗೊಂಡ್ವಿ ಅಲ್ಲ, ಖುಷಿ ಆಯ್ತಾ?
ಎಸ್.
ಸೊ ನೆಕ್ಸ್ಟ್ ಇವಾಗ ಸ್ವಲ್ಪ ಹಸಿವು ಕೂಡ ಆಗ್ತಾ ಉಂಟು. ಹಾಗೆ ಎಂಥದ್ದು ತೆಗೆದು ಕೊಡ್ತಾರೆ ಅಂತ ಹೇಳಿದ್ದಾರೆ, ಎಂತ ತೆಗೆದು ಕೊಡ್ತಾರೆ ಗೊತ್ತಿಲ್ಲ.
ಇಲ್ಲಿ ಒಂದು ಮಂಗಳೂರಿದು ಒಂದು ರೆಸ್ಟೋರೆಂಟ್ ಉಂಟು, ಒಂದು ಫ್ರೆಶ್ ಮಂಗಳೂರು ಗೋಳಿ ಬಜೆ ಸಿಗ್ತದೆ.
ಆ್ಯಂಡ್ ಅದು ಕರಮದಲ್ಲಿ ಕೂಡ ಸಿಗ್ತದೆ. ಹಾಗೆ ಇನ್ನೊಂದು ನಮಗೆ ಟೈಮ್ ಇರಲಿಲ್ಲ, ಸೊ ಹೋಗ್ಲಿಕ್ಕಾಗಲಿಲ್ಲ ಫಿಶ್ ಹತ್ರ ಅಲ್ವಾ.
ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡುವ.
ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಸೊ ಇವಾಗ ಟೈಮ್ ಬಂದು 5:30 ಆಯಿತು. ಆಮೇಲೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಎಲ್ಲ ಇರ್ತದೆ.
ಸೊ ಫ್ರೆಂಡ್ಸ್, ಹಾಗೆ ಕಮೆಂಟ್ ಮಾಡಿ. ಇವಳೊಂದು ಸಣ್ಣ ಒಂದು ಮಾಲ್ಟೆ ಬ್ರೀಡ್ ಅನ್ನೊಂದು ಕೈಯಲ್ಲಿ ಇಟ್ಕೊಂಡಿದ್ಲು. ಸೊ ಬೇಸಿಕಲಿ ಅದು ತಗೊಳ್ಬೇಕಾ ಬೇಡವಾ ಅಂತ ಒಂದು ಕಮೆಂಟ್ ಮಾಡಿ. ಸೊ ಯಾರು
ಅದಕ್ಕೆ ಎಷ್ಟು ಪ್ರೈಸ್, ಎಷ್ಟು ಅದಕ್ಕೆ?
ಪ್ರೈಸ್ ಅದಕ್ಕೆ ತುಂಬ ಕಮ್ಮಿ ಅಂತ ಹೇಳಿದ್ರು. ಮತ್ತೆ ನಾನು ಕೇಳುವಾಗ ನಂಗೇನೆ ಶಾಕ್ ಆಯಿತು ಪ್ರೈಸು.
ಪ್ರೈಸ್ ಬಂದು ಅದಕ್ಕೆ 5000 ದಿರಮ್ ಇದೆ. ಸೊ ನೋಡ್ಲಿಕ್ಕೆ ಒಂದು ಕ್ಯೂಟ್ ಕ್ಯೂಟ್ ಆಗಿದೆ. ಸೊ ನೀವು ಹೇಳಿ ತಗೊಳ್ಬೇಕಾ ಬೇಡವಾ ಅಂತ ಹೇಳಿ ಕಮೆಂಟ್ ಮಾಡಿ ಆಯ್ತಾ ನನ್ನ ಯೂಟ್ಯೂಬ್ ಚಾನಲ್.
ಹಾಗೆ ಯಾರಾದರೂ ಸ್ಪಾನ್ಸರ್ ಮಾಡಲಿಕ್ಕೆ ಕೂಡ ರೆಡಿ ಇದ್ರೆ ಹೇಳಿ. ಸ್ಪಾನ್ಸರ್ ತಗೊಳ್ಳಿಕ್ಕೆ ನಾವು ರೆಡಿ ಇದ್ದೇವೆ.
ಹಾಗೆ ಸೊ
ನಿಮ್ಮೊಂದು ನೆನಪಿಗೆ ಅಂತ ಒಂದು ಯಾರಾದ್ರೂ ಒಂದು ಕೊಡ್ಲಿಕ್ಕಿದ್ರೆ ದಯವಿಟ್ಟು, ನಮಗೇನು ನಾಚಿಕಿಲ್ಲ, ನಾವು ತಗೊಳ್ತೇವೆ.
ಡೈಲಿ ಹಾಗೆ ಡೈಲಿ ಯೂಟ್ಯೂಬಲ್ಲಿ ಅವ್ರ ಹೆಸರು ಹೇಳಿದ್ರೆ ಆಯ್ತು, ಇವರು ನಮಗೆ ಕೊಟ್ಟದ್ದು, ಇವರು ನಮಗೆ ಕೊಟ್ಟದ್ದು ಅಂತ ಹೇಳಿ ಅಲ್ಲ.
ಕರೆಕ್ಟ್.
ಹಾಗೆ ಸೊ ಖುಷಿ ಆಯಿತು ಇವತ್ತು ಹಾಫ್ ಡೇ ಎಲ್ಲ ಹೀಗೆ ಹೊರಗಡೆ ಸುತ್ತಾಡಿ ಎಲ್ಲ. ಸೊ ಇವಾಗ ಸ್ವಲ್ಪ ಚಹಾ ಕುಡಿಯುವ ಅಂತ ಹೇಳಿ ಹೋಗಿದ್ದೇವೆ.
ಬಲಿ ಚಾಪರ್ಕ.
ಎಸ್, ಮಳೆ ಚಹಾ ಪರ್ಕ. ಸೊ ನಾನು ಕುಡಿಯೋದಿಲ್ಲ, ಇವ್ರು ಕುಡಿತಾರೆ ಚಹಾ. ನಂಗೆ ಇಷ್ಟ ಇಲ್ಲ ಚಹಾ. ನನಗೆ ಏನಾದರೂ ಜ್ಯೂಸ್ ತೆಗೆದು ಕೊಡ್ತಾರಂತ ನೋಡುವ, ಚಲೋ ಹೋಗುವಲ್ಲ.
ಇನ್ನೊಂದು ಲೈಮ್ ಜ್ಯೂಸ್.
ಹಾಗೆ ಇಂಟರ್ನ್ಯಾಷನಲ್ ಸಿಟಿಯಲ್ಲಿ ಇದ್ದೇವೆ. ಸೊ ಇಲ್ಲಿ ಸ್ವಲ್ಪ ಟ್ರಾಫಿಕ್ ಎಲ್ಲ ಕಮ್ಮಿ. ಸೊ ಕರಮ ಆಚೆ ಹೋಗುವಾಗ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತದೆ. ಹಾಗೆ ಇವಾಗ ನಾವು ವಾಪಸ್ ಹೋಗ್ತಾ ಇದ್ದೇವೆ. Let's go. ಗಾಡು ಅನಿಸ್ ಬಂತು. ಸೊ ನೆಕ್ಸ್ಟ್ ಕೈ
ವೈಪರ.
ಮಗ ಶವರ್ಮ ಕೂಡ ತಂದಿದ್ದಾರೆ ಅಹಮದ್ ಬಾಯ್.
ये अच्छा दुकान है। अभी मैं देखा हूँ, पहले नहीं है। हाँ।
ಇವಾಗ ಶವರ್ಮ ತಿಂತ ಇದ್ದಾರೆ ನೋಡಿ.
ಹೊರಗಡೆ ವೆದರ್ ಸಖತ್ತಾಗಿದೆ. ನಮ್ಮ ಗಾಡಿ ಕೂಡ, ಇನ್ನೊಂದು ಗಾಡಿ ಹಿಂದೆ ಇದ್ದಾರೆ.
Hello.
Thank you. Good morning friends. ನಿನ್ನೆದ್ದು ವಿಡಿಯೋವನ್ನು ನಾನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಸೊ ತುಂಬ ಸುಸ್ತಾಗಿತ್ತು. ಹಾಗೆ ನಿಮಗೆ ನಿನ್ನೆ ಕರೆಕ್ಟಾಗಿ ತೋರಿಸ್ಲಿಕ್ಕೆ ಆಗಲಿಲ್ಲ ನಮ್ಮ ಬಾಲ್ಕನಿದು ಪ್ಲ್ಯಾಂಟ್ಸು. ಸೊ ಇವಾಗ ನಾನು ನಿಮಗೆ ತೋರಿಸ್ತೇನೆ, ಬನ್ನಿ. ಇದು ನಮ್ಮ ಬಾಲ್ಕನಿದು ಡೋರ್. ಸೊ ನಿನ್ನೆ ತಂದ ಪ್ಲ್ಯಾಂಟ್ಸ್ ನೋಡಿ. ಹಾಗೆ ನಮ್ಮ ಮನೇಲಿ ಕೆಲವು ಪ್ಲ್ಯಾಂಟ್ಸ್ ಇದೆ, ನಾನು ಸ್ವಲ್ಪ ನೆಟ್ಟಿದ್ದೆ, ಕೆಲವು ತಂದಿದ್ದೆ. ಇದೆಲ್ಲ ನಿನ್ನೆ ತಂದದ್ದು. ಚೆನ್ನಾಗಿದೆಯಾ ನೋಡಿ. ಸೊ ಖುಷಿ ಆಗ್ತಾ ಉಂಟು. ಹಾಗೆ ಇದು ಮೊದಲು ನಾವು ತಂದಿದ್ದಂಥದ್ದು. ಹಾಗೆ ಇಲ್ಲಿ ಕೂಡ ಉಂಟು. ಸೊ ಇಷ್ಟು ದೊಡ್ಡ ಬಾಲ್ಕನಿಯಲ್ಲಿ ಇವಾಗ ಫುಲ್ ಪ್ಲ್ಯಾಂಟ್ಸ್ ಇಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದೇನೆ. ನೋಡುವ ಏನಾಗ್ತದೆ ಅಂತ ಹೇಳಿ ನಾನು ನಿಮಗೆ ಕೂಡ ತೋರಿಸ್ತೇನೆ ಯಾವ ರೀತಿಯಲ್ಲಿ. ಇದನ್ನು ಇವಾಗ ಜಸ್ಟ್ ನಾನು ಇಟ್ಟದ್ದು. ಇನ್ನು ಸ್ವಲ್ಪ ಹೋಗಿ ಅದರ ಅಡಿಗೆಲ್ಲ ಪ್ಲೇಟೆಲ್ಲ ತರಬೇಕು, ಇಲ್ಲಾಂದರೆ ಫುಲ್ಲು ನೀರೆಲ್ಲ ಬೀಳುತ್ತಲ್ವ. ಹಾಗೆ ನೋಡಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕಡಿಮೆ ಪ್ರೈಸಿಗೆ ನಮಗೆ ಇಂಟರ್ನ್ಯಾಷನಲ್ ಸಿಟಿಯಲ್ಲಿ ಸಿಕ್ಕಿತು. ಸೊ ನಿಮಗೆ ಕೂಡ ಬೈ ಮಾಡಲಿಕ್ಕಿದ್ರೆ ಅಲ್ಲಿಗೆ ಹೋಗಿ, ಇಂಟರ್ನ್ಯಾಷನಲ್ ಸಿಟಿಗೆ. ಅಲ್ಲಿ ತುಂಬ ಕಡಿಮೆಯಲ್ಲಿ ಸಿಗ್ತದೆ ನಿಮಗೆ ಪ್ಲ್ಯಾಂಟ್ಸ್ ಎಲ್ಲ. ಹಾಗೆ ನನಗೆ ಕೂಡ ಮಣ್ಣು ಬೇಕಿತ್ತು, ಬಟ್ ಅಲ್ಲಿ ಇರಲಿಲ್ಲ. ಸೊ ನೆಕ್ಸ್ಟ್ ವೀಕಲ್ಲಿ ಬರುತ್ತೆ ಅಂತೆ, ಅವಾಗ ಹೇಗೆ ಹೋಗುವ ಹಾಗೆ. ಸೊ ಹಾಗೆ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye bye.